ಚೆಲುವಣ್ಣ ನನ್ನ ಜೊತೆಯಲ್ಲಿ ಹಾಗೇ ಇದ್ದಾರೆ. ನಾನು ಅಧ್ಯಕ್ಷನಾದರೂ ಕೂಡ ಇವತ್ತಿಗೂ ಅದೇ ಒಂದು ಅವತ್ತಿನ ಒಂದು ಸಲಿಗೆಯಿಂದಲೇ ಮಾತಾಡಿಸಿದರು, ಅದೇ ಒಂದು ಖುಷಿ ಅಂತ ಅನಿಸುತ್ತೆ. ಅವ್ರಿಗೂ ನಾನು ಸ್ವಾಗತವನ್ನು ಕೊಡ್ತೇನೆ. ಪ್ರಮುಖವಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ಯಾತಕ್ಕೆ ಹಮ್ಮಿಕೊಂಡಿದ್ದೀವಿ ಅಂದರೆ, ಪ್ರೆಸ್ ಕ್ಲಬ್ನ ಒಂದು ಪ್ರತೀಕ ಏನಂದರೆ ಇದು ಎಲ್ಲ ಮಾಧ್ಯಮಗಳ ಪ್ರಾತಿನಿಧಿಕ ಸಂಸ್ಥೆ. ನಾವು ಇಷ್ಟು ದಿನಗಳ ಕಾಲ ನಮ್ಮ ಒಂದು ಮಾಧ್ಯಮದಲ್ಲಿ ಸಾಧನೆ ಮಾಡಿರುವಂಥವ್ರನ್ನ ಮಾತ್ರ ಗುರುತಿಸಿ ಅವರಿಗೆ ನಾವು ಇಲ್ಲಿ ಕರೆದು ಗೌರವವನ್ನು ಕೊಡ್ತಿದ್ದೋ. ಆದರೆ ಒಂದು ಈ ಬಾರಿ ನಮಗನ್ನಿಸ್ತು, ನಮ್ಮ ಹೊಸ ಸಮಿತಿಗೆ, ಹೊಸದಾಗಿ ಎಲೆಕ್ಟ್ ಆದಂಥ ಸಮಿತಿಗೆ ಏನಂತ ಅನ್ನಿಸ್ತು ಅಂದರೆ, ನಾವು ಕೇವಲ ಮಾಧ್ಯಮಕ್ಕೆ ಮಾತ್ರ ಸೀಮಿತವಾಗಿ ಮಾಧ್ಯಮದವರನ್ನು ಗುರುತಿಸುವಂತಹ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ವರ್ಷಗಳಿಂದ ಕೆಲಸಗಳನ್ನು ಮಾಡಿಕೊಂಡೇ ಬಂದಿದ್ದಾರೆ. ಒಂದೊಂದು ಸಾಧನೆಗಳನ್ನು ಮಾಡಬೇಕಾದ್ರೂ ಕೂಡ ಅದರ ಹಿಂದೆ ಬಹಳ ದೊಡ್ಡ ಪರಿಶ್ರಮ ಇರುತ್ತೆ. ಅಂಥವ್ರನ್ನ ಯಾತಕ್ಕೆ ಗುರುತಿಸಬಾರ್ದು, ಗುರುತಿಸ್ಬಿಟ್ಟು ನಮ್ಮ ಮಾಧ್ಯಮದ ಒಂದು ಪ್ರಶಸ್ತಿಯನ್ನು ಅವರಿಗೆ ಅದು ಕೊಡಬಾರ್ದು ಅನ್ನುವಂತಹ ಒಂದು ಚರ್ಚೆ ಬಂದಂಥ ಸಂದರ್ಭದಲ್ಲಿ ನಾವು ಹಲವಾರು ಒಂದು ಕ್ಷೇತ್ರಗಳಿಂದ ನಾವು ಆಯ್ಕೆ ಮಾಡಿದ್ದೇವೆ. ಉದಾಹರಣೆಗೆ ನಮ್ಮ ಅಧಿಕಾರಿಗಳ ಪರವಾಗಿ ಹೇಳೋದಾದರೆ ನಮ್ಮ ಜಗದೀಶ್ ಸರ್ ಅವರು ಹಲವಾರು ಇಲಾಖೆಗಳಲ್ಲಿ ಕೆಲಸ ಮಾಡಿರುವಂಥವ್ರು, ದೇವರಾಜ್ ಸರ್ ಅವರು ಇಲ್ಲಿ ಮುಂದೆನೇ ಇದ್ದಾರೆ, ಹೀಗೆ ನಮ್ಮ ದಯಾನಂದ್ ಅವರು, ಹಲವಾರು ಮಂದಿ, ಹೀಗೆ ಸಾಕಷ್ಟು ಮಂದಿ ಇದ್ದಾರೆ. ನಾನು ಜಾಸ್ತಿ ಸಮಯವನ್ನು ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ, ಒಬ್ಬೊಬ್ಬರ ಅವ್ರಿಗೆ ಸನ್ಮಾನವನ್ನು ಒಂದು ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಇದೀಗ ಕಾರ್ಯಕ್ರಮವನ್ನ ಶುರು ಮಾಡೋಣ. ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿ. Super, thank you so much. ಮುಖ್ಯ ಅತಿಥಿಗಳು ವೇದಿಕೆ ಮೇಲೆ ಬರಬೇಕು ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ. ದೀಪ ಬೆಳಗುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು.
ಹಚ್ಚೇವು ಕನ್ನಡದ ದೀಪ. ಬಹುದಿನಗಳು ಸೋಸಲು ಅಲ್ಲಲ್ಲಿ ಕರಣ ಚಾಚೇವು, ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಜೆನ್ಸಿಸ್ ಅಲ್ಟಿಮಾ ಸಂಸ್ಥೆಗಳು ಕೊಡಮಾಡುವ ಅತ್ಯುತ್ತಮ ಮಕ್ಕಳ ಚಿತ್ರ ಚಿನ್ನದ ಚಂದ್ರ ಸಿನಿಮಾದ ನಟ ಮತ್ತು ನಿರ್ಮಾಪಕರು. ಸಿನಿಮಾ ನಿರ್ಮಾಣ ಮಾತ್ರ ಅಲ್ಲದೆ ಎಸ್ ಗ್ರೂಪ್ ಪ್ರೈವೇಟ್ ಲಿಮಿಟೆಡ್ ಮತ್ತು ಆಪ್ತ ಸೇವಾ ಟ್ರಸ್ಟ್ಗಳನ್ನ ನಡೆಸ್ತಾ ಇದ್ದಾರೆ, ಸಂಸ್ಥಾಪಕರಾಗಿದ್ದಾರೆ. ತಮ್ಮ ಕಂಪನಿ ಮತ್ತು ಟ್ರಸ್ಟ್ ಮೂಲಕ ಹಲವು ರೀತಿಯ ಸಮಾಜ ಸೇವೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅನಾಥ
ಬೆಂಗಳೂರು ಇವರಿಗೆ ನಾನು ಅಭಿನಂದಿಸ್ತೇನೆ. ಹಾಗೂ ನಮ್ಮ ಮಿನಿಸ್ಟರ್ ಮುನಿಯಪ್ಪ ಸರ್ ಕಡೆಯಿಂದ ನಮಗೆ ಅವಾರ್ಡ್ ಬಂದಿರೋದ್ರಿಂದ ಇನ್ನೂ ಸಂತೋಷ ಆಗಿದೆ. ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀನಿ.
ಶಾರ್ಪ್ ಶೂಟರ್ ಎಂದೇ ಹೆಸರು ಪಡೆದಿದ್ದಾರೆ. ಅಶೋಕ್ ನಗರ ಪೊಲೀಸ್ ಠಾಣೆ ಮೂಲಕ ಸೇವೆ ಆರಂಭಿಸಿದ ಮಹಾನಂದ್ ಅವರು ಪೊಲೀಸ್ ಇಲಾಖೆಯಲ್ಲಿ
ಕರ್ನಾಟಕ ರಾಜ್ಯದ ಗೌರವಿತ ಸಚಿವರಾದಂಥ KH Muniyappa ಸಾಹೇಬರಿಗೆ ನಮಸ್ಕಾರನ ಸಲ್ಲಿಸ್ತಾ, ಕಾರ್ಯದರ್ಶಿಗಳು ಮತ್ತು ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪ್ರೈಡ್ ಆಫ್ ಕರ್ನಾಟಕ ಎಂಬ ಈ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಿರೋದು ಬಹಳ ಒಂದು ಸಂತಸದ ಮತ್ತು ಒಂದು ಹೆಮ್ಮೆಯ ಸಮಯ ಆಗಿದೆ. ಏನಪ್ಪ ಅಂದರೆ, ನಾವು ಪೊಲೀಸ್ ಇಲಾಖೆಯಲ್ಲಿ ಯಾವಾಗಲೂ ಬರೀ ತಪ್ಪು ಮಾಡಿದವ್ರನ್ನ ಕರ್ಕೊಂಡೋಗಿ ನ್ಯಾಯಾಲಯದ ಕಟಕಟೆ ಕಡೆ ನಿಲ್ಲಿಸೋದು ಅಥವಾ ಬರೀ ತಪ್ಪುಗಳನ್ನೇ ನೋಡ್ತಾ ಇರೋದು ಸಮಾಜದಲ್ಲಿ ಮಾಡ್ತಾ ಇರ್ತೀವಿ. ಆದರೆ ತಪ್ಪು ಮಾಡಿರೋರಿಗೆ ಒಮ್ಮೆ ಜೀವನದಲ್ಲಿ ಸರಿದಾರಿಗೆ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಆಗ ಆ ಮಾನವೀಯತೆಯ ಗುಣನ ಎಲ್ಲ ಪೊಲೀಸರಿಗೂ ಬೆಳೆಸ್ಕೋಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳಾದ BB Ashok Kumar sir ಅವರು ಮತ್ತು ಈಗ ADGP ಆಗಿರೋ ಚಂದ್ರಶೇಖರ್ ಸರ್ ಅವರು, ಬಹಳಷ್ಟು ಇನ್ನೂ ಅನೇಕ ಅಧಿಕಾರಿಗಳು ಇದನ್ನು ಪೊಲೀಸ್ ಇಲಾಖೆಯಲ್ಲಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಅದೊಂದು ಸಣ್ಣ ಪ್ರಯತ್ನವನ್ನು ನಾನು ನನ್ನ ವೃತ್ತಿ ಜೀವನದಲ್ಲಿ ಮಾಡ್ಕೊಂಡ್ ಬಂದಿದ್ದೀನಿ. ತಪ್ಪಾಗೋದು ಸಹಜ ಮನುಷ್ಯನಲ್ಲಿ, ಆದರೆ ಆ ತಪ್ಪು ತಿದ್ಕೊಳ್ಳಿಕ್ಕೆ ನಾವು ಅವಕಾಶ ಕೊಡಬೇಕು. ಅದು ಯಾರೇ.
ಏನು ವಿದ್ಯಾರ್ಥಿ ದೆಸೆಯಿಂದಲೇ ಸಾಮಾಜಿಕ ಕ್ಷೇತ್ರದಲ್ಲಿ ಆಸಕ್ತಿ ವಹಿಸಿದ್ದು 1900 ರಕ್ಷಣೆ ಸಂಘಟನೆ ಆರಂಭಿಸಿದ್ರು. 96ರಲ್ಲಿ ಬೆಳೆಸಿದ್ದಾರೆ. ಮೊದಲು ಒಂದು ಫುಡ್ ಟ್ರಕ್ ಮೂಲಕ ಇಡ್ಲಿ ಮಾರಾಟ ಆರಂಭಿಸಿದಂತಹ ಕಾರ್ಯಗಳನ್ನು ಆರಂಭಿಸಿದ್ದಾರೆ. ಈ ಮೂಲಕ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇರುವ ಸೇವೆ ತರಹೆ
ಗುರುತಿಸಿದ್ದಾರೆ ಅಂದರೆ ಜೊತೆಗೆ ನನ್ನ ಹೆಂಡತಿ. ನಾವು ಕಬ್ಬನ್ ಪಾರ್ಕ್ ಬಂದಾಗ ಇಲ್ಲಿ ಸುತ್ತಮುತ್ತ ಯಾವುದು ಹೋಟ್ಲಿಲ್ಲ, ಒಂದು ಏನೋ ಉಪಹಾರ ಬೆಳಗ್ಗೆ 6 ಗಂಟೆಗೆ ಬೇಕು ಅಂದಾಗ ಪ್ರಾಬಬ್ಲಿ ಒಂದು ಆಲ್ಮೋಸ್ಟ್ ಒಂದು 6 ಕಿಲೋಮೀಟ್ರ್ ಹುಡುಕಿದಾಗೂ ನಮಗೆ ಸಿಗದೇ ಇದ್ದಾಗ ಹುಡ್ಕೊಂಡಿದ್ದೆ ಐಡಿಯಾನೇ ಈ ಇಡ್ಲಿ ಗುರು. ಸೊ ಇವತ್ತು ಆ ಇಡ್ಲಿ ಗುರುನ ಗುರುತಿಸಿ ಇವತ್ತು ಏನೋ ಪ್ರೆಸ್ ಕ್ಲಬ್ ಆಫ್ ಬ್ಯಾಂಗ್ಳೂರು ನಮ್ಮಂಥ ಆಂಟ್ರಪ್ರಿನರ್ಸ್ನ ಇನ್ನಷ್ಟು ಏನೋ ನಾವೇನೋ ಇವತ್ತು ನಾನೊಂದು ಸಣ್ಣ ಊರು ರಾಮನಗರದಿಂದ ಬಂದಾಗ ನನಗೆ ಇವತ್ತು ಅವತ್ತು ಅನ್ಕೊಂಡಿರ್ಲಿಲ್ಲ, ಏನೋ ಒಂದು ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಏನು ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಪ್ರಾಬಬ್ಲಿ ಈ ಸಿಟಿನೇ ಅಂತದ್ದು ಎಲ್ಲಿವರೆಗೂ ನಮಗೆ ಏನೋ ಒಂದು ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಒಂದು ಛಲ ಇರುತ್ತೋ ಯಾವುದೋ ಒಂದು ದಾರಿ ತೋರಿಸುತ್ತೆ. That is what Bangalore. And ಅದರಲ್ಲೂ ನಮ್ಮಂಥ ಸಣ್ಣ ಆಂಟ್ರಪ್ರಿನರ್ಸ್ನ ಐಡೆಂಟಿಫೈ ಮಾಡಿ ಗೌರವಿಸಿದ್ದಕ್ಕೆ Press Club of Bangalore, thank you so much.
ಕೈಗೆಟುಕುವ ರೀತಿಯಲ್ಲಿ ಸೌಲಭ್ಯಗಳನ್ನ ದೊರಕಿಸಿಕೊಟ್ಟ ಹೆಗ್ಗಳಿಕೆ HMಗೆ ಸಲ್ಲಿಸುತ್ತೆ. ಯುವಕ ಅವಾರ್ಡ್ಸ್ 2024 ಕೊಡೋದಕ್ಕೆ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಸ್ವೀಕಾರ ಮಾಡ್ತಾ ಇದ್ದಾರೆ. ದೂರದೃಷ್ಟಿಯುಳ್ಳ ಗಾಢವಾದ ಪ್ರಭಾವ ಬೀರಿದೆ. ಡಾಕ್ಟರ್ ಖದೀರ್ ಅವರ ಸಂಸ್ಥೆಗಳ ಸಂಸ್ಥಾಪಕ ಮಂದಿಗೆ ಸ್ಫೂರ್ತಿ ನೀಡಿದೆ ಮತ್ತು ಸಮಗ್ರ ಶೈಕ್ಷಣಿಕ ಅಭಿವೃದ್ಧಿಗೆ ಮರ್ಮ ಚಿಕಿತ್ಸೆಯನ್ನು ಅಳವಡಿಸಿಕೊಂಡು ಏಕೀಕೃತ ವೈದ್ಯಕೀಯ ಚಿಕಿತ್ಸಾ ಪದ್ಧತಿಯ ಸಂಶೋಧನಾ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ದೇಶ ವಿದೇಶಗಳ ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಉಪನ್ಯಾಸಗಳನ್ನು ಕೂಡ ಕೊಟ್ಟಿದ್ದಾರೆ. ಡಾಕ್ಟರ್ AV Srinivasan ಅವರಿಗೆ ಪ್ರೈಡ್ ಆಫ್ ಕರ್ನಾಟಕ ಅವಾರ್ಡ್ 2024 ಕೊಡೋದಕ್ಕೆ ನೋಡೋದಕ್ಕೆ ಅನುವು ಮಾಡಿಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಲಕ್ಷ್ಮೀನಾರಾಯಣ್ ಕಳೆದ 15 ವರ್ಷಗಳಿಂದ ನಿರ್ಮಾಣ ಕ್ಷೇತ್ರಕ್ಕೆ ಒಡ್ಡಿಕೊಂಡು ಬೆಂಗಳೂರು ಸುತ್ತಮುತ್ತ ದೊಡ್ಡ ವಸತಿ ಇದ್ದಾರೆ.
ಇವರಿಗೆ ಅಂಡ್ ಆರ್ಥೋಪೆಡಿಕ್ಸ್ ಬೆಂಗಳೂರು ಇಲ್ಲಿ ಏನು ಮುಖದ ಶಸ್ತ್ರ ನಿರ್ವಹಿಸ್ತಾ ಇದ್ದು 5,000ಕ್ಕೂ ಹೆಚ್ಚು ಸಂಕೀರ್ಣವಾದ ಮುಖದ ಆಘಾತ ಪ್ರಕರಣಗಳನ್ನ ಮತ್ತು ಸುಮಾರು ಶಸ್ತ್ರಚಿಕಿತ್ಸೆಗಳನ್ನ ನಿರ್ವಹಿಸಿ ದೇಶಾದ್ಯಂತ ಹೆಸರು ಗಳಿಸಿದ್ದಾರೆ. ಇನ್ನು ಜರ್ಮನಿಯಲ್ಲಿ ಕಾಸ್ಮೆಟಿಕ್ ಸರ್ಜರಿಗಾಗಿ ತರಬೇತಿ ಪಡೆದು ಅಲ್ಲೇ ವೈದ್ಯ ವೃತ್ತಿ ಆರಂಭಿಸಿದ್ರು.
ನಮ್ಮಂಥ ಸರ್ಕಾರಿ ವೈದ್ಯರುಗಳನ್ನು ಗುರುತಿಸಿ ಪ್ರೆಸ್ ಕ್ಲಬ್ ಆಫ್ ಇಂಡಿಯಾಯಿಂದ ನಮಗೆ ಸನ್ಮಾನ ಮಾಡ್ತಿರೋದು ಇನ್ನೂ ಸ್ಫೂರ್ತಿ ಕೊಡುತ್ತೆ. ಸಾಮಾನ್ಯವಾಗಿ ಬಡ ಪೇಷಂಟ್ಸೇ ನಮ್ಮ ಹತ್ರ ಬರೋದು ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಸೊ ಇಂಥ ಸನ್ಮಾನಗಳು ನಮಗೆ ತುಂಬ ಉತ್ತೇಜನ ಕೊಟ್ಟು ಸ್ಫೂರ್ತಿದಾಯಕ ಆಗಿ ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡ್ತೀವಿ ಅಂತ ಈ ಪ್ರೆಸ್ ಕ್ಲಬ್ ಆಫ್ ಇಂಡಿಯಾಗೆ ಪ್ರಾಮಿಸ್ ಮಾಡ್ತಾ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ನ್ಯಾಷನಲ್ ಸ್ಕೂಲ್ ಅನ್ನೋ ಶಾಲೆಯನ್ನ ವರ್ಷಗಳಿಂದ ಆಗಿಸೋದಕ್ಕೆ ಹೆಚ್ಚು ಹೆಚ್ಚು ಶ್ರಮ ವಹಿಸಿದ್ದಾರೆ. ದೂರದೃಷ್ಟಿ ಆರಂಭಿಸಿದ್ರು. ಇನ್ನು ಮುಸ್ಲಿಂ ಸಮುದಾಯದಲ್ಲಿ ದೀನದಲಿತ ಮತ್ತು ಇಂಗ್ಲಿಷ್ ಪ್ರೈಮರಿ ಶಾಲೆ ಆರಂಭಿಸಿದ್ರು. ನಂತರ 1986ರಲ್ಲಿ ಯುವಕರಿಗೆ ಉದ್ಯೋಗಾವಕಾಶ ಕಲ್ಪಿಸಿಕೊಡಬೇಕು ಅನ್ನೋ ಉದ್ದೇಶ. ಇದರ ನಂತರದಲ್ಲಿ ಯುವತಿಯರ ನಿರುದ್ಯೋಗ ನಿರ್ಮೂಲನೆಗೆ ಪಣ ತೊಟ್ಟು 1900 ಹೆಮ್ಮೆಯಾಗತ್ತೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ. ಸರ್ ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಸೊ ಇವರಿಗೆ ನಮ್ಮಿಂದ ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿಯನ್ನ ಕೊಡೋದಕ್ಕೆ ಹೆಮ್ಮೆ.
50-55 ವರ್ಷಗಳಿಂದ ನಾನು ಸದಸ್ಯನಾಗಿದ್ದು, ಕಡೆಗೆ 77ರಲ್ಲಿ ವಕೀಲನಾಗಿದ್ದೆ. ಸುಮಾರು ಈಗ 50 ವರ್ಷದ ಹತ್ತಿರ ಬರ್ತಾ ಇದೆ. ಬಹಳಷ್ಟು ವಿಚಾರಗಳನ್ನು ಪ್ರಚಾರದಲ್ಲಿ ವಿಚಾರಗಳನ್ನು ತಿಳ್ಕೊಂಡು ಈ ಪರಿಸ್ಥಿತಿ ಬರೋದಕ್ಕೆ ಪ್ರೆಸ್ ಕ್ಲಬ್ ನನಗೆ ಒಂದು ದೊಡ್ಡ ಅವಕಾಶ ಕೊಟ್ಟಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಕಾರಣದಿಂದಾಗಿ ನಾನು ಪ್ರೆಸ್ ಕ್ಲಬ್ಗೆ ಧನ್ಯವಾದ ಅಂತ ಅನಿಸಿ ನಿಲ್ಲಿಸ್ತೇನೆ.
ಪಿಂಚಣಿ, ಜಿಲ್ಲಾಧಿಕಾರಿಗಳ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮಗಳು ರಾಜ್ಯದಲ್ಲೇ ಪ್ರಥಮ. ಇನ್ನು ಬಯಲು ಶೌಚಾಲಯ IAS ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಅವರಿಗೆ ಸ್ಫೂರ್ತಿ.
ಹಾಗೂ ಪ್ರೆಸ್ ಕ್ಲಬ್ಗೆ ನನ್ನ ಧನ್ಯವಾದಗಳನ್ನ ಹೇಳ್ತೇನೆ. ಫೀಸ್ ಕಟ್ಟಲು ದುಡ್ಡಿಲ್ಲದೆ ಇರುವಂಥ ಬಡ ರೈತರ ಮನೆಯಲ್ಲಿ ಹುಟ್ಟಿ ಇವತ್ತು ಬೆಂಗಳೂರಿನ ಜಿಲ್ಲಾಧಿಕಾರಿಯ ಮಟ್ಟಕ್ಕೆ ಬೆಳೆದಿರೋದು ತುಂಬ ಸಂತೋಷ ಅಂತಂದಿದೆ. ಅದ್ರ ಮಧ್ಯೆ ಸಾಕಷ್ಟು ರೈತರ ಕೆಲಸಗಳನ್ನು ಮಾಡಿ ಪ್ರಧಾನಿಗಳಿಂದ 2 ಬಾರಿ ಪ್ರಶಸ್ತಿಯನ್ನು ಪಡೆದುಕೊಂಡು ಎಲೆಕ್ಷನ್ ಕಮಿಷನ್ದ ಅತ್ಯುನ್ನತ ಎಲೆಕ್ಷನ್ ಚುನಾವಣಾಧಿಕಾರಿ ಅಂತ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದೇನೆ.
ಶಾಸಕರಾಗಿ ಸೇವೆ ಸಲ್ಲಿಸಿದ್ರು. ಕೆಪಿಎಸ್ಸಿ ನಡೆಸುವ ಗೆಸ್ಟೆಡ್ ಆಗಿ ಇಲಾಖೆಗೆ ಸೇರ್ಪಡೆಗೊಂಡರು. ಇಲಾಖೆಯಲ್ಲಿ ವಿಶೇಷ ಛಾಪು ಮೂಡಿಸಿರುವ ದೇವರಾಜು ಆರ್ಟ್ ಆಫ್ ಲಿವಿಂಗ್ ನಲ್ಲಿ ನಡೆದಿದ್ದ ನೈಸ್ ರಸ್ತೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಗಳ
Members, the Secretary and the President of Press Club for recognizing me. And I thank the Honorable DCM of Karnataka for giving this award to me. Thank you. Thank you.
ನಾಯಕನಾಗಿ ದಕ್ಷಿಣ ವಲಯ ಕಬಡ್ಡಿ ಚಾಂಪಿಯನ್ಶಿಪ್ ಮತ್ತು ರಾಷ್ಟ್ರೀಯ ಎರಡರಲ್ಲಿ ಏಷ್ಯನ್ ಟ್ರೇಲ್ ಗೇಮ್ಸ್ ನಲ್ಲಿ ಹಾಗೂ 1981ರಿಂದ 1988ರವರೆಗೆ ರಾಷ್ಟ್ರೀಯ ಹಿರಿಯರ ತಂಡದ ಸೇರಿಸಿದ್ದಾರೆ. ಇನ್ನು ಪ್ರಸಕ್ತ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ವಲಯದಲ್ಲಿ ಗುರುತಿಸಿಕೊಂಡಿರುವ
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಇವತ್ತು ಒಂದು ಪ್ರಶಸ್ತಿ ಕೊಟ್ಟು ಪುರಸ್ಕಾರ ಮಾಡಿದಂಥ ನಮ್ಮ ಉಪಮುಖ್ಯಮಂತ್ರಿಗಳಿಗೂ ಹಾಗೂ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದಂಥವ್ರಿಗೂ ವಂದನೆಗಳು ಹೇಳ್ತೇನೆ. ಹಾಗೂ ಇದೇ ರೀತಿ ಹೆಚ್ಚಿನ ಒಂದು ವ್ಯವಸ್ಥೆಯನ್ನು ಕ್ರೀಡಾಪಟುಗಳಿಗೆ ಮಾಡಬೇಕು ಅಂತ ಈಗ ಈ ಒಂದು ವೇದಿಕೆ ಮುಖಾಂತರ ಮನವಿ ಮಾಡ್ತೀನಿ.
ಖುಷಿಯಾಗುತ್ತೆ. ಇವರ ಮುಂದಾಳತ್ವದಲ್ಲಿ ಕಂಪನಿ ಗಮನಾರ್ಹ ಪ್ರಶಸ್ತಿಗಳನ್ನು ಗಳಿಸುವ ಮೂಲಕ ಉನ್ನತ ಶಿಖರವನ್ನೇರಿದೆ. ಕಂಪನಿ 30 ದರ್ಜೆಯ ಅಪಾರ್ಟ್ಮೆಂಟ್ ಕರ್ನಾಟಕ ಪ್ರಶಸ್ತಿಯನ್ನ
ಎಲ್ಲ ಸದಸ್ಯರು ಹಾಗೂ ನನಗೆ ಇವತ್ತು ವಿಶೇಷ ಏನಪ್ಪ ಅಂದರೆ 17 ವರ್ಷದಲ್ಲಿ 45,000 ಮನೆಗಳನ್ನು ಕೊಟ್ಟಿದ್ದೀನಿ. ಅದು ಇವತ್ತು ನನ್ನ ಪ್ರೀತಿ ಅಣ್ಣ ಅಥವಾ ನಮ್ಮ ನೆಚ್ಚಿನ ನಾಯಕರು ಉಪಮುಖ್ಯಮಂತ್ರಿ ಅವ್ರ ಕಡೆಯಿಂದ ಪ್ರಶಸ್ತಿ ತಗೋತಾರೆ, ನನಗೆ ನಿಜಕ್ಕೂ ಖುಷಿ ಆಗ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much. ಇನ್ನೂ ಹೆಚ್ಚಿನ ಜವಾಬ್ದಾರಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ. Thank you.
ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಳಕಳಿ ಮತ್ತು ಬದ್ಧತೆಯ ವ್ಯಕ್ತಿತ್ವವನ್ನು ದ್ರವ್ಯದ ವಿರುದ್ಧ ಸಮರ ಸಾರಿರುವ ಅವರ ಸಾರಥ್ಯದಲ್ಲಿ ಸಹ ದಯಮಾಡಿ ಬರಲಿ.
ಈ ಅಭೂತಪೂರ್ವ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಉಪಮುಖ್ಯಮಂತ್ರಿಗಳು. ಅವರಿಂದ ನಾವು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾ ಇದ್ವಿ. ಅನೇಕ ದಿಗ್ಗಜರ ನಡುವೆ ನನ್ನನ್ನು ಸಣ್ಣ ವ್ಯಕ್ತಿಯನ್ನು ಗುರುತಿಸಿ ತಾವೆಲ್ಲ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಕ್ಕಾಗಿ ಪ್ರೆಸ್ ಕ್ಲಬ್ ಆಫ್ ಬ್ಯಾಂಗ್ಳೂರಿನ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ತಮ್ಮೆಲ್ಲರಿಗೂ ಸಹಿತ ಮತ್ತೊಮ್ಮೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ.
ಇರುವಂತಹ.
ಹುಡುಗರುಗಳು ಕಷ್ಟಪಟ್ಟು ಮಾಡ್ತಾ ಇದ್ದೀರಿ, ಬೆಳೆಸ್ತಾ ಇದ್ದೀರಿ, ಪರಂಪರೆ ಬೆಳ್ಕೊಂಡು ಹೋಗಿದೆ. ನಿಮ್ಮ ಜೊತೆಲಿ ನಾನು ಇದ್ದೀನಿ. ನ್ಯಾಯ ಕೂಡ ಸಮಾಜಕ್ಕೆ ಒದಗಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಮಹಾತ್ಮ ಗಾಂಧೀಜಿಯವರು 100 ವರ್ಷ ಆಗಿದೆ. ಕಾಂಗ್ರೆಸ್ನ ನಾಯಕತ್ವ ಅಂದರೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ವಹಿಸಿಕೊಂಡು 100 ವರ್ಷ ಆಗಿದೆ. ಆ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಕೂಡ ಮಾಧ್ಯಮದ ಮಿತ್ರ ಆಗಿದ್ದರು. ಮಾಧ್ಯಮ ಪತ್ರಿಕೆಯನ್ನು, ಹರಿಜನ ಪತ್ರಿಕೆಯನ್ನು ಅವರು ಕೂಡ ಪ್ರಾರಂಭ ಮಾಡಿದ್ರು. ಪತ್ರಿಕಾ ಉದ್ಯಮದಲ್ಲಿ ಮಹಾತ್ಮ ಗಾಂಧೀಜಿಯವರು ಇದ್ದರು. ಅವರು ಕೂಡ ನಾವು ಸ್ಮರಿಸ್ಕೊಂಡು ಅವ್ರಿಗೆ ಹಾಕೊಟ್ಟಂಥ ಹಾದಿಲಿ ನಡ್ಕೊಂಡು ಸಮಾಜಕ್ಕೆ ಒಂದು ದೊಡ್ಡ ಮಾರ್ಗದರ್ಶನ ಕೊಡುವಂಥ ರೀತಿ ಭಗವಂತ ನಿಮ್ಮೆಲ್ಲರೂ ಕೂಡ ಕೊಡಲಿ ಅಂತೇಳಿ ಪ್ರಾರ್ಥಿಸಿ.
ನಮಸ್ಕಾರ, ನನ್ನ ಹೆಸರು ರಾಜಶೇಖರ್ ಅಂತ, BN Govindaraj ಅಂತಾನೂ ಕರೀತಾರೆ. ಈಗ ನನಗೆ ಪ್ರೆಸ್ ಕ್ಲಬ್ ಬೆಂಗಳೂರು ಇವರ ಕಡೆಯಿಂದ ಪ್ರೈಡ್ ಆಫ್ ಕರ್ನಾಟಕ ದೊರೆತಿದೆ.
ನಾವು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಹಾಗಾಗಿ ಯಾಕಂದರೆ ನಮ್ಮ ಜೀವನದಲ್ಲೂ ತುಂಬ ಕಷ್ಟಪಟ್ಟು ನಾವು ಮೇಲೆ ಬಂದಿದ್ದರಿಂದ ಬೇರೆಯವರು ಕಷ್ಟದಲ್ಲಿದ್ದರೆ ಅದನ್ನು ನೋಡಿ ನೋಡಿ ಸಹಿಸೋಕ್ಕಾಗಲ್ಲ. ಆಗ ಅವ್ರಿಗೆ ನಾವು ಸಹಾಯ ಹಸ್ತಗಳನ್ನ ನೀಡ್ತಾ ಇರ್ತೀವಿ. ಹೀಗಾಗಿ ಈ ಥರ ಕಾರ್ಯಗಳನ್ನ ಗುರುತಿಸಿ ನಮಗೆ ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿ ಲಭಿಸಿದೆ. ಇದಕ್ಕೆ ತುಂಬ ಸಂತೋಷ ಆಗುತ್ತೆ. ಇನ್ನೂ ಜವಾಬ್ದಾರಿ ನಮಗೆ ಜಾಸ್ತಿ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರೈವೇಟ್ ಲಿಮಿಟೆಡ್ ಎಂಬ ಒಂದು ಕಂಪ್ನಿಯನ್ನು ಫೌಂಡರ್ ಆಗಿ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಸುಮಾರು ಒಂದು 500 ಜನಕ್ಕೆ ಉದ್ಯೋಗವನ್ನು ಕೊಟ್ಟಿರುತ್ತೇನೆ. ಮತ್ತು ಚಿತ್ರರಂಗದಲ್ಲಿ ನಿರ್ಮಾಪಕನಾಗಿ ನಾಲ್ಕೈದು ಚಿತ್ರಕ್ಕೆ ನಾನು ನಿರ್ಮಾಪಕ ಮಾಡಿದ್ದೇನೆ. ಆ ಚಿತ್ರಗಳಲ್ಲಿ ಚಿನ್ನರ ಚಂದ್ರ ಎಂಬ ಚಿತ್ರಕ್ಕೆ ನನಗೆ ದುಬೈನಲ್ಲಿ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ದೊರೆತಿದೆ. ಅದೊಂದು ನನಗೆ ಒಂದು ಗರಿ ಸಿಕ್ಕಂತಾಗಿದೆ ಮತ್ತು ಇನ್ನೂ ಹಲವಾರು ಚಿತ್ರಗಳನ್ನ ಮಾಡ್ತೀನಿ ಈಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಪ್ರೈಡ್ ಆಫ್ ಕರ್ನಾಟಕ ಅನ್ನೋ ಆ ಪದನೇ, ಆ ಅಕ್ಷರನೇ ತುಂಬ ತೂಕವಾಗಿರುವಂಥದ್ದು. ಆಮೇಲೆ ನಾವು ಮಾಡ್ತಿರೋವಂಥ ಕೆಲಸನ ಗುರುತಿಸಿ ಅವ್ರು ಕೊಟ್ಟಿರೋದು ನಮಗೆ ಭಾಳ ಸಂತೋಷ ಆಗಿದೆ. ಮತ್ತು ತುಂಬ ಜವಾಬ್ದಾರಿ ಇನ್ನೂ ಜಾಸ್ತಿ ಮಾಡ್ತಿದೆ. ನಾವು ಯಾವಾಗಲೂ ಪಬ್ಲಿಕ್ಕಲ್ಲಿ ಓಡಾಡಿದಾಗ, ಒಂದು ಫ್ಯಾಕ್ಟ್ರಿಗಳ ಮಧ್ಯೆ ಓಡಾಡಿದಾಗ, ಒಂದು ಜನಗಳ ಮಧ್ಯೆ ಓಡಾಡಿದಾಗ ಇದನ್ನ ನಾವು ನೆನೆಸ್ಕೊಂಡು ಇನ್ನೂ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ಜಾಸ್ತಿ ಆಗುತ್ತೆ ಸರ್.